ನನ್ನ ಪ್ರೀತಿಯ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯಕ್. ಇವತ್ತು ಅಂದರೆ ದಿನಾಂಕ ಎಂಟು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ. ಇವತ್ತಿನ ಶುಭೋದಯ ವಿಭಿನ್ನವಾಗಿ ಮತ್ತು ವಿಶೇಷವಾಗಿದೆ. ಅದೇನಂತೀರಾ? ಪ್ರಪಂಚದಲ್ಲಿ ತುಂಬ ಜನರು ಮಾಡುವ ತಪ್ಪೇನೆಂದರೆ, ಮೊದಲು ಮಾಡಿರುವ ತಪ್ಪಿನಿಂದ ತಪ್ಪಿಸಿಕೊಳ್ಳಲು ನಂಬುವಂತಹ ಸುಳ್ಳನ್ನು ಹೇಳಿ ಆ ಸಮಯ ಅಥವಾ ಆ ಕ್ಷಣದಿಂದ ತಪ್ಪಿಸಿಕೊಳ್ಳುತ್ತಾರೆ. ಆದರೆ ಅದೇ ಸುಳ್ಳು ಕೆಲವು ದಿನಗಳ ನಂತರ ಕಳಚಿ ಬೀಳುತ್ತದೆ ಎನ್ನುವ ಅರಿವು ಅವರಿಗೆ ಇರುವುದಿಲ್ಲ ಎನ್ನುವುದನ್ನು ಅವರು ಗಮನದಲ್ಲಿ ಇಟ್ಕೋಬೇಕು. ಅದು ಹೇಗೆ ಸಾಧ್ಯ ಅಂತ ನಿಮ್ಮ ಪ್ರಶ್ನೆ ಆಗಿದ್ದರೆ ಅದಕ್ಕೆ ನನ್ನ ಅನುಭವದ ಉತ್ತರ, ಸಮಯಕ್ಕೆ ಸರಿಯಾಗಿ ಸುಳ್ಳು ಹೇಳುವುದು ಹೇಗೆ ಎಂದರೆ ಮುಖಕ್ಕೆ ಬಣ್ಣವನ್ನು ಹಚ್ಚಿಕೊಂಡ ಹಾಗೆ. ಆ ಬಣ್ಣ ಕೆಲವು ಸಮಯ ಮಾತ್ರ ಮುಖದ ಮೇಲೆ ಇರುತ್ತದೆ. ಆದರೆ ಅದೇ ಬಣ್ಣ ಕೆಲವು ಕ್ಷಣಗಳ ಅಥವಾ ಸಮಯಗಳ ನಂತರ ಕಳಚಿ ಬಿದ್ದಾಗ ಅವರ ಅಥವಾ ಮನುಷ್ಯನ ನಿಜ ರೂಪವನ್ನು ತೋರಿಸುತ್ತದೆ ಎನ್ನುವುದನ್ನು ನಾವು ಗಮನದಲ್ಲಿಟ್ಕೋಬೇಕು ಮತ್ತು ಸತ್ಯವನ್ನು ನುಡಿಬೇಕು ಎನ್ನುವುದು ಎಲ್ಲರೂ ಅರಿಬೇಕಾದ ವಿಷಯ. ಈ ವಿಷಯದ ಬಗ್ಗೆ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.